ಕಾರವಾರ ತಾಲೂಕಿನ ಅಮದಳ್ಳಿಯ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಜುಕೇರ್ ಬೇಬಿ ಅವಾರ್ಡ್ ಶೋ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮ ನಡೆಯಿತು.
ಶಾಲೆಗಳು ಕೇವಲ ವಿದ್ಯಾರ್ಥಿಗಳ ಪಠ್ಯ ಚಟುವಟಿಕೆಗಳು, ಅಂಕಗಳಿಕೆಗೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸೀಮಿತವಾಗಿರದೆ ಮಕ್ಕಳ ಶಾಲಾ ಪೂರ್ವ ಹಂತದಲ್ಲಿ ತಾಯಂದಿರ ಆರೋಗ್ಯ, ಚಿಕ್ಕ ಮಕ್ಕಳ ಆರೋಗ್ಯಕ್ಕೆ ತಾಯಂದಿರು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು, ವೈದ್ಯಕೀಯ ಸಲಹೆಗಳು, ಮಗುವಿನ ಬೌದ್ಧಿಕ ಬೆಳವಣಿಗೆಗೆ ಪೂರಕವಾದ ಮನೆಯ ವಾತಾವರಣ, ನೈಸರ್ಗಿಕವಾಗಿ ಮಗುವಿನ ಬೆಳವಣಿಗೆಗೆ ಪ್ರೋತ್ಸಾಹ ನೀಡುವುದು ಮತ್ತು ಅನಾರೋಗ್ಯಕರ ಆಹಾರ ಪದ್ಧತಿಗಳಿಂದ ದೂರವಿರುವುದರ ಮೂಲಕ ಮಕ್ಕಳ ಬೆಳವಣಿಗೆಗೆ ಹೇಗೆ ಸಹಕರಿಸಬೇಕೆನ್ನುವ ಅನೇಕ ವಿಷಯಗಳನ್ನು ವಿವಿಧ ಕಾರ್ಯಕ್ರಮಗಳ ಮೂಲಕ ವಿಶಿಷ್ಟ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡಿದ್ದ ಅಂಕುಶ್ ಮಾತನಾಡಿ, ಸುತ್ತಲಿನ ಅನೇಕ ಊರುಗಳಿಂದ ನೂರಕ್ಕಿಂತ ಹೆಚ್ಚು ಪುಟಾಣಿ ಮಕ್ಕಳೊಂದಿಗೆ ಬಾಲಕರು ಸಡಗರ ವಿವಿಧ ವೇಷಭೂಷಣಗಳೊಂದಿಗೆ ಭಾಗವಹಿಸಿದ್ದು ಶಾಲಾ ಇತಿಹಾಸಗಳಲ್ಲಿಯೇ ಇದು ಪ್ರಥಮವಾಗಿದೆ. ಇಂತಹ ಅದ್ಭುತ ಪೂರ್ವ ಕಾರ್ಯಕ್ರಮಗಳು ಎಲ್ಲೂ ನಡೆದಿಲ್ಲ. ಇಂತಹ ನೈಸರ್ಗಿಕ ಬೆಳವಣಿಗೆಯನ್ನ ಪ್ರೋತ್ಸಾಹಿಸುವ ಕಾರ್ಯಕ್ರಮ ಎಲ್ಲ ಶಾಲೆಗಳಲ್ಲಿ ನಡೆಯಬೇಕು ಎಂದು ಅಭಿಪ್ರಾಯಪಟ್ಟರು. ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯ ಡಾಕ್ಟರ್ ಸುಧೀರ್ ಪೆಡ್ನೇಕರ್ ಮಾತನಾಡಿ, ಒಂದು ತಿಂಗಳಿನಿಂದ ಐದು ವರ್ಷದೊಳಗಿನ ಮಕ್ಕಳ ಬೆಳವಣಿಗೆ, ಕ್ರಿಯಾಶೀಲತೆ, ದೈಹಿಕ ಚಟುವಟಿಕೆಗಳು, ಮಾನಸಿಕ ಆರೋಗ್ಯ, ತಾಯಂದಿರ ಆರೋಗ್ಯ, ಪೌಷ್ಟಿಕಾಂಶಯುಕ್ತ ಆಹಾರ, ಮಕ್ಕಳಿಗೆ ಕೊಡಿಸಬೇಕಾದ ಲಸಿಕೆಗಳು, ಮಕ್ಕಳ ಬೆಳವಣಿಗೆಯಲ್ಲಿ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳು, ಮಗುವಿನ ಮೆದುಳಿನ ಬೆಳವಣಿಗೆಯಲ್ಲಿ ಮೊದಲ ಐದು ವರ್ಷಗಳ ಪಾತ್ರ ಹಾಗೂ ಉತ್ತಮ ಆರೋಗ್ಯದ ಮಕ್ಕಳ ಪಾಲನೆಗೆ ಪಾಲಕರು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತೆಯ ಕ್ರಮಗಳು ಕುರಿತಾಗಿ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪ್ರಾಚಾರ್ಯೆ ನಾಗರತ್ನ, ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯು ಅಂಕಗಳ ಬೆನ್ನೇರಿ ಹೋಗದೆ ಮಗುವಿನ ಶೈಕ್ಷಣಿಕ ಬೆಳವಣಿಗೆ ಮತ್ತು ಶಾಲಾ ಪೂರ್ವ ಮಕ್ಕಳ ಚಟುವಟಿಕೆಗಳ ಕುರಿತು ಸಹ ಕಾಳಜಿ ವ್ಯಕ್ತಪಡಿಸುವ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಕ್ಕಳು ಶೈಕ್ಷಣಿಕ ಪೂರಕ ಪ್ರೇರಣೆಗಳೊಂದಿಗೆ ಶಾಲಾ ವಾತಾವರಣಕ್ಕೆ ಬರುವುದಕ್ಕೆ ಇದೊಂದು ಆಕರ್ಷಕ ಕಾರ್ಯಕ್ರಮವಾಗಿದೆ ಎಂದು ತಿಳಿಸಿದರಲ್ಲದೆ, ಭಾಗವಹಿಸಿದ ಎಲ್ಲಾ ತಾಯಿ ಮತ್ತು ಮಕ್ಕಳಿಗೆ ವಿವಿಧ ರೀತಿಯ ಪ್ರೋತ್ಸಾಹಕ ಬಹುಮಾನಗಳನ್ನು, ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಿದರು. ಪೂರ್ವ ಪ್ರಾಥಮಿಕ ವಿಭಾಗದ ಶಿಕ್ಷಕಿ ಜರೀನಾ ಫರ್ನಾಂಡಿಸ್ ಅವರನ್ನು ಸನ್ಮಾನಿಸಲಾಯಿತು. ಶಿಕ್ಷಕಿ ಚಂದ್ರಕಲಾ ಗೌಡ ಸ್ವಾಗತಿಸಿದರು. ಟೀನಾ ಅಸ್ನೋಟಿಕರ್ ಅವಾರ್ಡ್ ಪಡೆದ ವಿದ್ಯಾರ್ಥಿಗಳನ್ನ ಮತ್ತು ತಾಯಂದಿರನ್ನ ಗೌರವಿಸಿದರು. ಉಪ ಪ್ರಾಚಾರ್ಯ ವಿನೋದ್ ಅಲ್ಮೇಡ್, ವೈಶಾಲಿ ಆಚಾರಿ, ಶ್ವೇತಾ ಗೌಡ, ಶೀತಲ್ ಗಾಂವ್ಕರ್, ನಿಖಿತಾ ಬಾನು, ದೀಪಾ ನಾಯ್ಕ್, ನೀತಾ ನಾಯಕ್, ನಂದಕಿಶೋರಿ, ಮೋನಿಕಾ ತುಳಸಿದಾಸ್, ಅತೀಶ್ ನಾಯ್ಕ್, ಪೂರ್ವ ಪ್ರಾಥಮಿಕ ವಿಭಾಗದ ಅನುಪಮಾ ಹರಿಕಂತ್ರ, ಸುಷ್ಮಾ, ರೇಖಾ, ಸವಿತಾ ಆಗೇರ್, ಉಷಾ ಮುಂತಾದವರು ಅತ್ಯಂತ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಸಂಘಟಿಸಿ ಯಶಸ್ವಿಗೊಳಿಸಿದರು. Canara plus news, Karwar.